ಜಗತ್ತಿನ ಟಾಪ್ ಫಿಫ್ಟಿ ಡೈರೆಕ್ಟರ್ಸ್ ಅಲ್ಲಿ ನಮ್ಮ ಉಪ್ಪಿ ಸರ್ ಒಬ್ರು. ಆ ಪೊಸಿಷನ್ಗೆ ಬರೋಕೆ ಅವ್ರು ಪಟ್ಟಂತ ಶ್ರಮ, ಅವರು ನಡೆದು ಬಂದ ದಾರಿ, ಜೊತೆಗೆ ಅವ್ರ ಪ್ರತಿಭೆಗೆ ಜಗತ್ತೇ ಅವರನ್ನ ಬುದ್ಧಿವಂತ ನಿರ್ದೇಶಕ ಅಂತಾರೆ ಅಂದ್ರೆ ಸುಮ್ಮನೆನಾ? ತನ್ನ ಹಣೆ ಬರನ ತಾನೇ ಬರೆದುಕೊಂಡ ಸಾಧಕ. ಲೈಫಲ್ಲಿ ಪ್ರತಿಯೊಬ್ಬರಿಗೂ ಆ ಸ್ಟ್ರಗಲ್ ಅನ್ನೋದು ಇರಬೇಕು, ಸಾಯೋವರೆಗೂ ಹೋರಾಡ್ತೀನಿ ಅನ್ನೋ ಮನೋಭಾವ ಇರಬೇಕು. ಅದೇ ನಮ್ಮ ಲೈಫ್ನ ಎಳ್ಕೊಂಡೋಗುತ್ತೆ ಅನ್ನೋದು ಉಪ್ಪಿ ಸರ್ ಅಭಿಪ್ರಾಯ. ಯಾವುದೇ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲದೆ ಅವ್ರ ಸಿನಿಮಾ ಕೆರಿಯರ್ ಝೀರೋ ಇಂದ ಸ್ಟಾರ್ಟ್ ಮಾಡಿ ರಿಯಲ್ ಸ್ಟಾರ್ ಆದ ಉಪ್ಪಿ ಸರ್ ಕತೆಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಉಪ್ಪಿ ಸರ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸ್ತಾರೆ. ಬಸವನಗುಡಿಯ ಎ ಪಿ ಎಸ್ ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವಾಗ ಬಡತನದ ಜೊತೆಗೆ ನಿರ್ದೇಶಕನಾಗಬೇಕೆಂಬ ಕನಸಿನಿಂದ ಖ್ಯಾತ ನಿರ್ದೇಶಕರಾದ ಕಾಶಿನಾಥ್ ಸರ್ ಬಳಿ ಸಹಾಯಕ ನಿರ್ದೇಶಕನಾಗಿ ಸೇರ್ಕೋತಾರೆ. ಪ್ರತಿಭೆನ ಗುರುತಿಸೋ ಗುರುಗಳು ಸಿಕ್ಕಾಗ ಎಷ್ಟೋ ಪ್ರತಿಭೆಗಳಿಗೆ ನಾವು ಸಾಧನೆ ಮಾಡ್ತೀವಿ ಅನ್ನೋ ಛಲ ಮತ್ತೆ ಧೈರ್ಯ ಬರುತ್ತೆ. ಆ ಕೆಲಸನ ಕಾಶಿನಾಥ್ ಸರ್ ಮಾಡ್ತಾರೆ. ಉಪ್ಪಿ ಸರ್ ಮೊದಲಿಗೆ ಕಾಶಿನಾಥ್ ಸರ್ ಸಿನಿಮಾಗಳಿಗೆ ಡೈಲಾಗ್ ಮತ್ತೆ ಸಾಹಿತ್ಯ ಬರಿತಾ ಇರ್ತಾರೆ. ಜೊತೆಗೆ ಅನಂತನ ಅವತಾರ, ಅಜಗಜಾಂತರ ಸಿನಿಮಾಗಳಲ್ಲಿ ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸ್ಕೋತಾರೆ. ಈಗಿರ್ಬೇಕಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತರ್ಲೆ ನನ್ ಮಗ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗ್ತಾರೆ. ಅನೇಕ ಸಮಸ್ಯೆಗಳ ನಡುವೆ ಸಿನಿಮಾನ ಪೂರ್ಣಗೊಳಿಸ್ತಾರೆ. ಮುಂದೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಉಶ್ ಎಂಬ ಹಾರರ್ ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. ಈ ಸಿನಿಮಾದಿಂದ ಉಪ್ಪಿ ಸರ್ ಆಡಿಯನ್ಸ್ ತಲೆಗೆ ಕೆಲಸ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸಿನಿಮಾ ಉಪ್ಪಿ ಸರ್ಗೆ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಹೆಸರು ತಂದುಕೊಡುತ್ತೆ. ಇದರಿಂದ ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಓಂ ಅನ್ನೋ ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. ಈ ಸಿನಿಮಾ ಇಡೀ ಭಾರತ ಚಿತ್ರರಂಗದಲ್ಲಿ ಹೊಸ ಸಂಚಲನ ಸೃಷ್ಟಿಯಾಗುತ್ತೆ. ಉಪ್ಪಿ ಸರ್ ತರ್ಲೆ ನನ್ ಮಗ, ಉಶ್ ಎಂಬ ಸಿನಿಮಾಗಳ ಒಂದೊಂದೇ ಮೆಟ್ಟಿಲು ಮಾಡಿಕೊಂಡು ಓಂ ಅನ್ನೋ ಒಂದು ದೊಡ್ಡ ಗೋಪುರವನ್ನೇ ಮಾಡ್ತಾರೆ. ಈ ಮೂರು ಸಿನಿಮಾಗಳ ನೋಡಿದ್ರೆ ಮೂರು ವಿಭಿನ್ನವಾದ ಸಿನಿಮಾಗಳ ಒಬ್ಬ ನಿರ್ದೇಶಕ ಹೇಗೆ ಮಾಡೋಕ್ ಸಾಧ್ಯ ಅಂತ ಅನ್ಸುತ್ತೆ. ಎಷ್ಟೋ ಕಲಾವಿದರಿಗೆ ಮತ್ತೆ ನಿರ್ದೇಶಕರಿಗೆ ನಿಮಗೆ ಸಿನಿಮಾ ರಂಗಕ್ಕೆ ಬರೋಕೆ ಸ್ಫೂರ್ತಿ ಯಾರು ಅಂತ ಕೇಳಿದ್ರೆ ಉಪ್ಪಿ ಸರ್ ಅಂತ ಹೇಳ್ತಾರೆ. ಮುಂದೆ ಆಪರೇಷನ್ ಅಂತ ಸ್ವಸ್ತಿಕ್ ಚಿತ್ರಗಳ ಡೈರೆಕ್ಷನ್ ಮಾಡ್ತಾರೆ. ಈಗಿರ್ಬೇಕಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎ ಸಿನಿಮಾದ ಮೂಲಕ ನಾಯಕ ನಟನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಜೊತೆಗೆ ಸಿನಿಮಾದ ಪ್ಯಾಟ್ರನ್ನೇ ಚೇಂಜ್ ಮಾಡಿಬಿಡ್ತಾರೆ. ಆಡಿಯನ್ಸ್ನ ಅವ್ರ ಸಿನಿಮಾಗಳ ಮೂಲಕ ಅಪ್ಡೇಟ್ ಮಾಡ್ತಾರೆ. ಇದಾದ್ಮೇಲೆ ಉಪೇಂದ್ರ ಸಿನಿಮಾ ಬರುತ್ತೆ. ಅಷ್ಟರಲ್ಲಿ audience Uppi sir thought process ಮತ್ತೆ ಮೂವಿ ಮೇಕಿಂಗ್ ಸ್ಟೈಲ್ಗೆ ಕನೆಕ್ಟ್ ಆಗ್ಬಿಟ್ಟಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಉಪ್ಪಿ ಸರ್ ಏನೋ ಒಂದು ಹೇಳಿದ್ರೆ ಅದನ್ನ ಡಿಕೋಡ್ ಮಾಡೋ ಅಂತ ಹಂತಕ್ಕೆ ಆಡಿಯನ್ಸ್ ತಲುಪ್ತಾರೆ. ಎ ಮತ್ತು ಉಪೇಂದ್ರ ಸಿನಿಮಾ ಕನ್ನಡ ಮಾತ್ರವಲ್ಲದೆ ಎಲ್ಲಾ ಭಾಷೆಯ ಆಡಿಯನ್ಸ್ ಈ ಸಿನಿಮಾಗಳಿಗೆ ಫಿದಾ ಆಗ್ತಾರೆ. ಈಗಿರ್ಬೇಕಾದ್ರೆ ಉಪ್ಪಿ ಸರ್ ಹತ್ತು ವರ್ಷಗಳ ಕಾಲ ಡೈರೆಕ್ಷನ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಆ ಸಮಯದಲ್ಲಿ ಉಪ್ಪಿ ಸರ್ನ ಹತ್ತು ವರ್ಷ ಬ್ಯಾನ್ ಮಾಡಿದ್ದಾರೆ ಅನ್ನೋ ರೂಮರ್ ಸ್ಟಾರ್ಟ್ ಆಗುತ್ತೆ. ಆದರೆ ಉಪ್ಪಿ ಸರ್ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನನಗೆ ಒಂದು ಬ್ರೇಕ್ ಬೇಕಿತ್ತು, ಆದ್ರಿಂದ ನಾನು ಡೈರೆಕ್ಷನ್ ಮಾಡಲಿಲ್ಲ ಅಷ್ಟೇ, ನನ್ನ ಕತೆಗಳ ಇಟ್ಕೊಂಡು ಬೇರೆ ನಿರ್ದೇಶಕರ ಜೊತೆ ಸಿನಿಮಾ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಅದೇನೇ ಆದರೂ ಆ ಹತ್ತು ವರ್ಷ ಉಪ್ಪಿ ಸರ್ ಡೈರೆಕ್ಷನ್ನ ಮಿಸ್ ಮಾಡಿಕೊಂಡು ಅಂತ ಅನ್ಸುತ್ತೆ. ಆದರೆ ಅವ್ರ ಕೆಲವು ಸಿನಿಮಾಗಳ ಅಭಿನಯ ನಮಗೆ ಎಲ್ಲವನ್ನೂ ಮರೆಸುತ್ತೆ. Rakta Kanneeru, super star, H two O, Preetise, Anatharu ಇಂಥ ಸಿನಿಮಾಗಳಲ್ಲಿ ಅವರ ಅಭಿನಯ ಮಾತ್ರ ಎಕ್ಸ್ಟ್ರಾಡಿನರಿ. ಮುಂದೆ ಎರಡ್ ಸಾವಿರದ ಹತ್ತರಲ್ಲಿ ಸೂಪರ್ ಮತ್ತೆ ಎರಡ್ ಸಾವಿರದ ಹದಿನೈದರಲ್ಲಿ ಉಪ್ಪಿ ಟು ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟು ಮಾರ್ಚಲ್ಲಿ ಪ್ರಜಾಕೀಯ ಪಕ್ಷನ ಸ್ಟಾರ್ಟ್ ಮಾಡ್ತಾರೆ. ಉಪ್ಪಿ ಸರ್ಗೆ ನಮ್ಮ ದೇಶನ ಈ ತರ ನೋಡಬೇಕು ಅನ್ನೋ ಒಂದು ವಿಷನ್ ಇದೆ, ಅದನ್ನ ಸಹಕಾರ ಮಾಡೋಕೆ ಅಂತ ಪಕ್ಷ ಕಟ್ತಾರೆ. ಸೂಪರ್ ಸಿನಿಮಾದಲ್ಲಿ ತೋರಿಸಿರೋ ತರ ನಮ್ಮ ದೇಶನ ಮಾಡಬೇಕು ಅನ್ನೋದು ಉಪ್ಪಿ ಸರ್ ಕನಸು ಅಲ್ಲ, ಆಕ್ಚುಲಿ ಅದು ನಮ್ಮೆಲ್ಲರ ಕನಸಾಗಬೇಕು, ಆಗ್ಲೇ ನಮ್ಮ ದೇಶ ಬದಲಾಗೋದು. ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯು ಐ ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. ನನ್ನೊಳಗಿರುವ ನಾನುನ ಪ್ರತಿಯೊಬ್ಬರು ಹುಡುಕ್ಬೇಕು, ಜೊತೆಗೆ ನಮ್ಮನ್ನ ನಾವು ಫಸ್ಟ್ ಕ್ವಶನ್ ಮಾಡ್ಕೋಬೇಕು, ಆ ಕ್ವಶನ್ಗೆ ನಮ್ಮೊಳಗೇನೆ ಉತ್ತರ ಹುಡುಕ್ಬೇಕು ಅನ್ನೋದು Uppi sir thought. Uppi sir ಸಿನಿಮಾಗೆ ಕತೆನ ಎಲ್ಲೂ ಹುಡುಕಲ್ಲ, ನಮ್ಮೊಳಗಿನ ಕತೆನೇ ಸಿನಿಮಾ ಮಾಡ್ತಾರೆ. ಅದಕ್ಕೆ ಅವರು ವರ್ಲ್ಡ್ ಟಾಪ್ ಡೈರೆಕ್ಟರ್ಸ್ ಅಲ್ಲಿ ಒಬ್ರು. ನನ್ನ ಹತ್ರ ಏನೂ ಇಲ್ಲ ಅಂತ ಯೋಚಿಸ್ಬೇಡ, ಇರೋದ್ರಲ್ಲಿ ಏನ್ ಸಾಧಿಸ್ಬೋದು ಅಂತ ಯೋಚಿಸು. ಕಷ್ಟ ಪಡೋದ್ರಲ್ಲೂ ಒಂದು ಮಜಾ ಇದೆ, ಮುಂದೆ ಒಂದಿನ ಅದನ್ನ ನೀನು ಗರ್ವದಿಂದ ಹೇಳ್ಬೋದು. ಈ ತರ ಎಷ್ಟೋ ಉಪ್ಪಿ ಸರ್ ಮಾತುಗಳು ಮತ್ತೆ ಅವರ ಸಿನಿಮಾಗಳು ನಮಗೆ ಸ್ಫೂರ್ತಿದಾಯಕವಾಗಿರುತ್ತೆ. ಇದಿಷ್ಟು ಉಪ್ಪಿ ಸರ್ ಸಿನಿಮಾ ಜೀವನ ಝೀರೋ ಇಂದ ರಿಯಲ್ ಸ್ಟಾರ್ ಆದ ಕತೆ. ಬುದ್ಧಿವಂತಿಕೆನೇ ಬಂಡವಾಳ ಮಾಡಿಕೊಂಡು ಸಾಧನೆ ಮಾಡಿದಂಥ ಉಪ್ಪಿ ಸರ್ ಅವರ ಕತೆ ಇದು. ಉಪ್ಪಿ ಸರ್ನ ಯಾವ ಸಿನಿಮಾ ನಿಮಗೆ ಇಷ್ಟ ಅಂತ ಕಮೆಂಟ್ ಮಾಡಿ, ಮುಂದೆ ಯಾವ ಕಲಾವಿದರ ವಿಡಿಯೋ ಮಾಡಬೇಕು ಅಂತಲೂ ಕಮೆಂಟ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.